ರಸ್ತೆಯನ್ನು ಸರಿಪಡಿಸಲೇಬೇಕು.
ಪಡಿಸಲೇಬೇಕು, ಪಡಿಸಲೇಬೇಕು.
15 ವರ್ಷಗಳಿಗೆ ಡಾಂಬರೀಕರಣವನ್ನು ಮಾಡಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗ್ರಾಮೀಣ ರಸ್ತೆಯ ಬಗ್ಗೆ ಜಾಗ ಚಕಾರವೆತ್ತದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಕೈ ಎತ್ತಿ ಧಿಕ್ಕಾರ, ಧಿಕ್ಕಾರ.
ಚೋಳ.
ಗಳು ಈ ಒಂದು ಹಳ್ಳಿಗಾಡು ಪ್ರದೇಶವಾದ್ದರಿಂದ ಕಡೆ ಗ್ರಾಮಗಳು ಎಂದು ಕಡೆಗಣಿಸದೆ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು. ಈ ಭಾಗದಲ್ಲಿ ಓಡಾಡ್ತಕ್ಕಂಥ ರೈತರು, ಶಾಲಾ ಮಕ್ಕಳು, ದ್ವಿಚಕ್ರ ವಾಹನದಾರರು ಪ್ರಾಣವನ್ನು ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ದಯವಿಟ್ಟು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಈ ಒಂದು ಆಧುನಿಕ ಯುಗದಲ್ಲಿ ಈ ಒಂದು ರಸ್ತೆಗಳಲ್ಲಿ ನಾವು ಸಾರ್ವಜನಿಕವಾಗಿ ಓಡಾಡಬೇಕಾದ್ರೆ ನಮಗೆ ನಾಚಿಕೆ ಆಗ್ತದೆ. ರೈತರಾದ ನಾವುಗಳು ಮುಂದಿನ ದಿನದಲ್ಲಿ ದಿನಾಂಕ 28ನೇ ತಾರೀಕು ಸೋಮವಾರ ಬೆಳಿಗ್ಗೆ 7:30ಗೆ ಛತ್ರಕೋಡಹಳ್ಳಿ ಟೇಕಲ್ ರಸ್ತೆನ ನಾಯಿಗಳ ಸಮೇತ ನಾವು ಅಲ್ಲಿ ಕಟ್ಟಿ ಹಾಕಿ ರಸ್ತೆಯನ್ನು ಬಂದ್ ಮಾಡಿಸಿ ಸರ್ಕಾರಕ್ಕೆ ಸುದ್ದಿನ ಮುಟ್ಟಿಸ್ತೇವೆ. ಹಾಗಾಗಿ ದಯವಿಟ್ಟು ಈ ಒಂದು ಮನವಿನ ಸ್ವೀಕರಿಸಿ ನಮ್ಮ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ನಮ್ಮ ಜೀವನ ಉಳಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನಡು ರಸ್ತೆಯಲ್ಲಿ ರಾಗಿ ಪೈರನ್ನ ಉಳೋದಿಕ್ಕೆ
ಮಾಡ್ತಾ ಇದ್ವಿ. ಜಿಲ್ಲಾ ಆಡಳಿತಕ್ಕೆ, ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ರೋಡ್ ಹದಗೆಟ್ಟಿದ್ರಿಂದ ತುಂಬಾ ಜನ ಬಿದ್ದು ಕೈ ಕಾಲು ಮುರ್ಕೊಂಡಿದ್ದಕ್ಕೋಸ್ಕರಾಗಿ ನೀವೆಲ್ಲರೂ.
ರೈತರ, ಕೂಲಿ ಕಾರ್ಮಿಕರ, ಯುವಕರ ಒಂದು ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ. ಅವರಿಗೆ ಭದ್ರತೆ ಕೊಡೋರು ಯಾರು? ನಮ್ಮಿಂದ ಓಟ್ ಹಾಕ್ಸ್ಕೊಂಡಂಥ ಜನಪ್ರತಿನಿಧಿಗಳ, ಇಲ್ಲ ಇಲ್ಲಿನ ಜಿಲ್ಲಾಡಳಿತವ, ಇಲ್ಲ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ, ಇಲ್ಲ ಲೋಕಾಯುಕ್ತ ಅಧಿಕಾರಿಗಳ? ಇದು ಸಾರ್ವಜನಿಕವಾಗಿ ಉತ್ತರ ಬೇಕಾಗ್ತದೆ. ಯಾಕಂದ್ರೆ ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗಿ ಈ ಗ್ರಾಮೀಣ ರಸ್ತೆಗಳು ಮಾರ್ಪಟ್ಟು ಏನು ದ್ವಿಚಕ್ರ ವಾಹನದಲ್ಲಿ ಓಡಾಡೋರು ರಸ್ತೆ ಕಾಣದೆ ಒಂಥರ ಕೆರೆಯಲ್ಲಿ ನಾವು ಬಿದ್ದಾಕಟ್ಟು ಬಿದ್ದು ಕೈ ಕಾಲು ಮುರ್ಕೊಂತಾರೆ. ಅವರ ಕುಟುಂಬಗಳಲ್ಲಿ ಇವತ್ತು ಬೀದಿಗೆ ಬೀಳ್ತಾ ಇದೆ. ಮತ್ತೊಂದೆಡೆ ಬೇಸಿಗೆ ಬಂತಂತಂದ್ರೆ ಸಂಪೂರ್ಣವಾಗಿ ಧೂಳಿನಿಂದ ಪಕ್ಕದಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆ ಕೂಡ ನಷ್ಟವಾಗ್ತಾ ಇದೆ. ಆದರೂ ಸಹ ರೈತರ ಇದು ಜನಸಾಮಾನ್ಯರಿಗೆ ಸರ್ಕಾರಗಳು ಗ್ರಾಮೀಣ ಪ್ರದೇಶದ ಸಮರ್ಪಕ ರಸ್ತೆ ಅಭಿವೃದ್ಧಿಪಡಿಸದೆ 6ನೇ ಗ್ಯಾರಂಟಿ ಆಗಿ ಉಚಿತವಾಗಿ ಅಪಘಾತಗಳ ಮುಖಾಂತರ ಜೀವವನ್ನು ಕಳೆದುಕೊಳ್ಳುವ ಮತ್ತು ಅನಾರೋಗ್ಯವಾದಂತಹ ಆರನೇ ಭಾಗ್ಯ ಕರುಣಿಸಿರುವುದು ದುರಾದೃಷ್ಟಕರವಾಗಿದೆ. ಇವತ್ತು ನಾವೇನು ಮಾದಮಂಗಳ ಮತ್ತು ಇದು ಚೋಳಘಟ್ಟ ಮತ್ತು ಮಾಗೇರಿ ರಸ್ತೆಯಲ್ಲಿ ಇವತ್ತು ಹದಗೆಟ್ಟಿರೋ ರಸ್ತೆಯಲ್ಲೇ ಇದ್ದೀವಿ. ಯಾಕಂದ್ರೆ ಎಲ್ಲ ಯುವಕರು ಇದ್ದಾರೆ, ರೈತರು ಇದ್ದಾರೆ, ಎಲ್ಲ ಇದ್ದಾರೆ. ಅವರು ಒಂದೇ ಇದು ನೋವು, ನಮ್ಮ ರಸ್ತೆ ಹದಗೆಟ್ಟೆ ಇದೆ. 15 ವರ್ಷ ಆಗಿದೆ ಈ ರೋಡಿಗೆ ಏನು ಧೂಳು ಇದು ಕಲ್ಲು ಜಲ್ಲಿ ಹಾಕಿ. ಇನ್ನು ಎಲ್ಲಿ ಜನಪ್ರತಿನಿಧಿಗಳಿದ್ದಾರೆ? ಓಟ್ ಹಾಕಿದಾಗ ಅಯ್ಯೋ మీ ರಸ್ತೆ ಇಟ್ಲುಂಡೆ కదా నేను ರೆಡಿ చేస్తానంటాರೆ ಹೊರತುನು ಯಾವುದೂ ಮಾಡ್ತಾ ಇಲ್ಲ. ಜೀವ ಹೋದ್ಮೇಲೆ ಬಂದು ಹಾರ ಹಾಕಿ ಕಣ್ಣೀರು ಸುರಿಸಿದ್ರೆ ಪ್ರಯೋಜನ ಇಲ್ಲ. ಆದರೆ ನಮ್ಮ ರಸ್ತೆ ಇದು ಮಹಾತ್ಮ ಗಾಂಧೀಜಿಯವರು ನಮ್ಗೆ ಸ್ವತಂತ್ರ ತಂದ್ಕೊಟ್ಟಾಗ ಹೇಳಿದ್ರು, ಹಳ್ಳಿಗಳ ಉದ್ಧಾರ ಆದ್ರೆ ದೇಶ ಉದ್ಧಾರ ಅಂತೇಳಿ. ಇವತ್ತು ಹಳ್ಳಿಗಳು ಉದ್ಧಾರ ಆಗ್ತಾ ಇಲ್ಲ, ಜನಪ್ರತಿನಿಧಿಗಳು ಉದ್ಧಾರ ಆಗ್ತಾರೆ, ಅಧಿಕಾರಿಗಳು ಉದ್ಧಾರ ಆಗ್ತವೆ. ಈ ಕೂಡಲೇ ಈ ಒಂದು ರಸ್ತೆ ಏನಿದೆ, ಮಾಗೇರಿ ಮತ್ತು ಚೋಳಘಟ್ಟ ರಸ್ತೆ ಏನಿದೆ, ಅದನ್ನು 3 ದಿನದ ಒಳಗಡೆ ಒಂದು ಟೆಂಡರ್ ಕರೆದು ಯಾರು ಗುತ್ತಿಗೆದಾರ ಅಂತೇಳಿ ಸೂಚನೆ ಮಾಡಿ ಇದಕ್ಕೆ ಕಲ್ಲು ಜಿಲ್ಲೆಯನ್ನಾರು ಅಳವಡಿಸಬೇಕು. ಇಲ್ಲವಾದರೆ ಈ ಒಂದು ಎರಡೂ ಗ್ರಾಮಗಳ ರೈತರು, ಕೂಲಿ ಕಾರ್ಮಿಕರು, ಯುವಕರ ಭವಿಷ್ಯ ಮತ್ತು ಅವರ ಜೀವದ ಗ್ಯಾರಂಟಿಗಾಗಿ ದಿನಾಂಕ 28/7/2025ರ ಸೋಮವಾರ ಬೆಳಗ್ಗೆ 7:30ಕ್ಕೆ ಟೇಕಲ್ ಮತ್ತು ಕೋಲಾರ ಮುಖ್ಯ ರಸ್ತೆಯಾದಂತಹ ಛತ್ರಕೋಡಹಳ್ಳಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ. ಆವಾಗ ಏನಾದ್ರೂ ನಮ್ಮ ಆ ಹೋರಾಟಗಾರರಿಗೆ, ಆ ರೈತರಿಗೆ ಏನಾದ್ರು ತೊಂದರೆ ಆಗ ಅದಕ್ಕೆ ಹದಗೆಟ್ಟಿರುವ ರಸ್ತೆಯನ್ನು ಸರಿಪಡಿಸದ ಲೋಕೋಪಯೋಗಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ನೇರ ಕಾರಣ ಆಗ್ತಾರೆ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಂಡಿಗೆ ನಾವು ಬರೀ ಕೈಯಲ್ಲಿ ಮಾಡಲ್ಲ, ನಾವು ಬೆಳೆದಿರೋಂಥ ಬೆಳೆನೂ ತಗೊಂಬಂದು ಹಾಕ್ತೀವಿ 7:30ಗೆ. ನಾವು ಮನೆಗಳಲ್ಲಿ ಸಾಕಿರೋ ನಾಯಿಗಳು ಕೂಡ ತಗೊಂಬಂದು ಹಾಕ್ತೀವಿ. ಯಾಕಂದ್ರೆ ನಾಯಿಗಳಿಗನ ಕಡಬಾಟ್ಲಾಗ್ಬಿಟ್ಟಿದೆ ಈ ರಸ್ತೆಗಳು ನಮ್ಮ ಪರಿಸ್ಥಿತಿ. ಅದಕ್ಕೋಸ್ಕರ 28/7/2025ರ ಸೋಮವಾರ ಬೆಳಗ್ಗೆ 7:30ಕ್ಕೆ ನಾಯಿಗಳು ಮತ್ತು ರೈತರು ಬೆಳೆದಿರುವ ಬೆಳೆಗಳ ಸಮೇತ ನಮ್ಮ ಜೀವಕ್ಕೆ ಗ್ಯಾರಂಟಿ ಕೊಡು ಅಂತೇಳಿ ಟೇಕಲ್ ಮತ್ತು ಕೋಲಾರ ಮುಖ್ಯ ರಸ್ತೆಯಾದಂತಹ ರಾಜ್ಯ ಹೆದ್ದಾರಿ ಛತ್ರಕೋಡಿಯಲ್ಲಿ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡುವ ಮುಖಾಂತರ ನಮ್ಮ ರಸ್ತೆ, ನಮ್ಮ ಅಭಿವೃದ್ಧಿ, ನಮ್ಮ ಹಳ್ಳಿಯನ್ನು ಉಳಿಸಿಕೊಳ್ಳುವಂತಹ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನೀಡ್ತಾ ಇದ್ದೀವಿ.